ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇಲ್ಲಿ ನಾನಿವತ್ತು ಹಾಲಿನ ಕೆನೆಯಿಂದ ಯಾವ ರೀತಿ ಬೆಣ್ಣೆ ತೆಗೆಯೋದು, ಮನೆಯಲ್ಲಿ ಸುಲಭವಾಗಿ ಯಾವ ರೀತಿ ಬೆಣ್ಣೆ ತೆಗೆಯೋದು ಅಂತ ತೋರಿಸ್ತಾ ಇದ್ದೀನಿ. ನಾನು ಡೈಲಿ ನಮ್ಮ ಮನೆಗೆ ಒಂದು ಅರ್ಧ ಲೀಟ್ರು ಹಾಲು ತೊಗೋತೀನಿ. ಆ ಅರ್ಧ ಲೀಟ್ರು ಹಾಲಲ್ಲಿ ನಾವು ಕಾಯಿಸಿದಾಗ ಏನು ಬರುತ್ತೆ ಮೇಲ್ಗಡೆ ಕೆನೆ, ಅದನ್ನು ತೆಗೆದಿಟ್ಟು ಈ ಥರ ಕೆನೆ ಮಾಡ್ಕೊಂಡಿದ್ದೀನಿ. ಇದು ರಾತ್ರಿಗೆ ನಾನು ಎಪ್ಪಾಕಿಡ್ತಾ ಇರೋದು. ಕೆನೆ ಏನು ಶೇಖರಿಸಿಟ್ಟಿದ್ದೆ ಅದಕ್ಕೆ ಎಪ್ಪಾಕ್ಬಿಟ್ಟು ಇಡ್ತಾಯಿದ್ದೀನಿ. ಬೆಳಗ್ಗೆ ಈ ಥರ ಆಗಿರುತ್ತೆ. ಅದನ್ನು ಒಂಚೂರು ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡ್ಕೊಂಡಾದಮೇಲೆ ಒಂದು ಜಾರ್ ತಗೊಳ್ಳಿ. ಜಾರ್ ತಗೊಂಡು ಅದಕ್ಕೆ ಸ್ವಲ್ಪ ಎಷ್ಟು ಅರ್ಧ ಹಾಕ್ಕೊಳ್ಳಿ. ಫಸ್ಟು ಅರ್ಧ ಹಾಕ್ಕೊಂಡು ಅದಕ್ಕೆ ಕೋಲ್ಡ್ ವಾಟ್ರ್ ಹಾಕಿ. ಮಾಮೂಲಿ ವಾಟ್ರ್ ಹಾಕಿದ್ರೆ ಅದು ಬೆಣ್ಣೆ ಎಲ್ಲ ಹೋಗ್ಬಿಟ್ಟು ಕಚ್ಕೊಬಿಡುತ್ತೆ. ಫ್ರಿಜ್ಜಲ್ಲಿ ಇಟ್ಟಿರೋ ನೀರಿದ್ದರೆ ಇಲ್ಲ ಐಸ್ ಕ್ಯೂಬ್ ಇದ್ರೇನಾದರೂ ಹಾಕ್ಕೊಳ್ಳಿ. ಕೋಲ್ಡ್ ವಾಟ್ರ್ ಹಾಕ್ಕೊಳ್ಳಿ. ಕೋಲ್ಡ್ ವಾಟ್ರ್ ಹಾಕಿದಾಗ ಏನಾಗುತ್ತೆ, ಬೆಣ್ಣೆ ಕಚ್ಚಲ್ಲ. ಸಾಲು ಬೇರೆ ಬೆಣ್ಣೆ ಬೇರೆ ಸಪ್ರೇಟ್ ಆಗುತ್ತೆ ನೋಡಿ. ಅದೇ ನಾವೇನು ಇದು ಮಾಡೋವಾಗಿಲ್ಲ, ಅದೇ ಸಪ್ರೇಟ್ ಆಗಿಬಿಟ್ಟಿರುತ್ತೆ. ಅದನ್ನು ಎತ್ತಿ ಜಸ್ಟ್ ನಾವು ಒಂದು ಉಂಡೆ ಥರ ಮಾಡ್ಕೊಳ್ಳೋದಷ್ಟೇ, ಇನ್ನೇನು ಇಲ್ಲ. ಉಂಡೆ ಥರ ಮಾಡಿಕೊಂಡು ಅದನ್ನು ಒಂದು ಸಪ್ರೇಟು ನೀರಿಗೆ ಹಾಕಿಟ್ಕೊಳ್ಳಿ. ನೀರಿಗೆ ಹಾಕಿ ಇಟ್ಕೊಂಡ್ಮೇಲೆ ಅದನ್ನ 2-3 ಸರಿ ಆದರೂ ನೀವು ಬೇರೆ ನೀರಲ್ಲಿ ವಾಶ್ ಮಾಡಬೇಕು. ಯಾಕಂದರೆ ಅದು ಹಾಲಿನ ಅಂಶ ಎಲ್ಲ ಇರುತ್ತಲ್ವ, ಹಂಗಾಗಿ ಒಂದು 2-3 ಸರಿ ವಾಶ್ ಮಾಡಬೇಕು. ಇಲ್ಲಾಂದರೆ ಬೆಣ್ಣೆಲಿ ಹಾಲಿನಂಶ ಹಂಗೆ ಇರುತ್ತೆ. ನಾವು 2-3 ಸರಿ ವಾಶ್ ಮಾಡಿದಾಗ ಏನಾಗುತ್ತೆ, ಆ ಬೆಣ್ಣೆ ಮೇಲೆ ಏನಿರ್ತದೆ ಹಾಲು ಅದೆಲ್ಲ ನೀಟಾಗಿ ವಾಶ್ ಆಗಿಬಿಟ್ಟು ನಮಗೆ ಬೆಣ್ಣೆ ಮಾತ್ರ ಚೆನ್ನಾಗಿರುತ್ತೆ. ನಾವು ತುಪ್ಪ ಕಾಯಿಸಿದಾಗೂ ಅಷ್ಟೇ ಚೆನ್ನಾಗಿ ಬರುತ್ತೆ. ಅದರಿಂದ ನೀವೇನು ಮಾಡಿ 2-3 ಸರಿ ಆದ್ರೂ ಕೋಲ್ಡ್ ನೀರಲ್ಲಿ ವಾಶ್ ಮಾಡಿಕೊಂಡು ಅದನ್ನು ಸಪ್ರೇಟ್ ಒಂದು ನೀರಲ್ಲಿ ನೀವು ತುಪ್ಪ ಕಾಯಿಸಿದ್ರೆ ಆವಾಗಲೇ ಕಾಯಿಸ್ಕೋಬೋದು. ಇಲ್ಲ ಒಂದಿನ ಬಿಟ್ಟು ಫ್ರಿಜ್ಜಲ್ಲಿ ಇಡ್ತೀನಿ ಅಂತ ಅಂದರೆ ಬೇರೆ ನೀರು ಹಾಕ್ಬಿಟ್ಟು ಸಪ್ರೇಟಾಗಿ ಒಂದಿನ ಬಿಟ್ಟು ಮಾಡ್ಕೋಬೋದು ತುಪ್ಪನ, ಚೆನ್ನಾಗಿ ಬರುತ್ತೆ. ನೋಡಿ ಯಾವ ಥರ ಬಂದಿದೆ ನೀಟಾಗಿ. ನಾನು ಇಲ್ಲಿ ಅರ್ಧ ಲೀಟ್ರು ಹಾಲಲ್ಲಿ ಒಂದು ಮಂತ್ ಒಂದು ತಿಂಗಳದು ಇದು ಕೆನೆ, ಒಂದು ತಿಂಗಳು ಕೆನೆಯಲ್ಲಿ ಇಷ್ಟು ಬೆಣ್ಣೆ ಬಂದಿದೆ. ಒಂದು 2 ಸೇರಿನಷ್ಟು ಇರ್ಬೋದು ಬೆಣ್ಣೆ. ಬೆಣ್ಣೆ ಬಂದಿದೆ, ಚೆನ್ನಾಗಿ ಬಂದಿದೆ. ನೀವು ಒಂದ್ಸರಿ ಟ್ರೈ ಮಾಡಿಬಿಟ್ಟು ನನಗೆ ಯಾವ ಥರ ಬಂದಿತ್ತು ಅಂತ ಕಮೆಂಟ್ ಮಾಡಿ.